ಸ್ನೇಹಿತರೆ, ಇಂಗ್ಲೀಷಲ್ಲಿ ನಿಮಗೆ ಈ ಥರದ ಪದಗಳನ್ನು ಓದಲಿಕ್ಕೆ ಬರುತ್ತಾ ನೋಡಿ. B L O W, F L O W, G L O W, K N O W, S H O W. So ಈ ಓ ಡಬ್ಲ್ಯೂ ಬಂದಾಗ ನಾವೇನು ಮಾಡಬೇಕು? ಓ ಓ ಡಬ್ಲ್ಯೂ ಅಂತ ಬಂದಾಗ ನಾವು ಯಾವ ಸೌಂಡನ್ನು ಮಾಡಬೇಕು? ಫೋನಿಕ್ಸ್ ಹೇಳಬೇಕಾ ಅಥವಾ ಓ ಡಬ್ಲ್ಯೂ ಅನ್ನೋದಕ್ಕೆ ಪ್ರೊನೌನ್ಸಿಯೇಷನ್ ಏನು? ಓ ಡಬ್ಲ್ಯೂ ಮಾತ್ರ ಅಲ್ಲ, ಇನ್ನೂ ಕೆಲವು ಕಾಂಬಿನೇಷನ್ ಇದೆ. O U G H, O U, ಈ ಥರದ್ದೆಲ್ಲ ಅಕ್ಷರಗಳು ಬಂದಾಗ ಇಂಗ್ಲೀಷಲ್ಲಿ ಓದಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಓಕೆ, ಸೊ ಈ ಕಾಂಬಿನೇಷನಲ್ಲಿ ಏನಿದೆ, O U, O A, O ಆ, ಆಮೇಲೆ O W, O U G H, ಆಮೇಲೆ ಅಥವಾ ಓ ಅಂತಲೇ ಇಲ್ಲ, ಬೇರೆ ಅಕ್ಷರಗಳ ಕಾಂಬಿನೇಷನ್ ಎ ಓ ಅಥವಾ ಎ ಯು, ಎ ಐ, ಇವೆಲ್ಲ ಬಂದಾಗ ತುಂಬ ಕಷ್ಟ ಆಗುತ್ತೆ ಓದಲಿಕ್ಕೆ. ಅದಕ್ಕೆ ನಾವು ಫೋನೋಗ್ರಾಮ್ಸ್ ಅಂತ ಹೇಳಿದ್ವಿ, ರೈಟ್? ಸೊ ಇದನ್ನೆಲ್ಲ ಹೇಗೆ ಓದೋದು? ಈ ಪದಗಳನ್ನು, ಈ ಅಕ್ಷರಗಳ ಕಾಂಬಿನೇಷನ್ ಬರೋದು, ಆ ಅಕ್ಷರಗಳನ್ನು ಕೂಡಿಸಿ ನಾವು ಪದನ ಓದೋದು ಹೇಗೆ, ಅದನ್ನು ಈ ವಿಡಿಯೋದಲ್ಲಿ ನೋಡೋಣ. ಓಕೆ, ರೈಟ್. ನೋಡಿ, ಈಗ ಓ ಡಬ್ಲ್ಯೂ ಅಂತ ಬಂದಾಗ ಓ ಡಬ್ಲ್ಯೂನ ನಾವು ಫೋನೋಗ್ರಾಮ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಫೋನೋಗ್ರಾಮ್ಸ್ ಅಂದ್ರೆ ಏನು? ನಾವು ಎರಡು ಅಕ್ಷರಗಳು, ಅದು ಆಲ್ಮೋಸ್ಟ್ ನಿಮಗೆ ವೊವೆಲ್ಸ್ ಆಗಿರುತ್ತೆ ಅಥವಾ ವೊವೆಲ್ ಪ್ಲಸ್ ಕಾನ್ಸನೆಂಟ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಈ ಕೇಸಲ್ಲಿ ವೊವೆಲ್ ಪ್ಲಸ್ ಕಾನ್ಸನೆಂಟ್ ಇದೆ. O is a vowel and W is a consonant. Okay, so ಇದನ್ನ ಹೇಗೆ ಓದೋದು, ಎಷ್ಟು ಸೌಂಡ್ ಬರುತ್ತೆ, ಓ ಡಬ್ಲ್ಯೂ ಬಂದಾಗ ಯಾವ ಯಾವ ಥರ ಸೌಂಡ್ ಬರುತ್ತೆ ಅಂತ ನೋಡೋಣ. ಇಲ್ಲಿ ನೋಡಿ, ಇದು ಬ್ಲೋ. ಆ್ಯಕ್ಚುಲಿ ಇದನ್ನು ಬ್ಲೌ ಅಂತ ಹೇಳಬೇಕು, ವ ಸೌಂಡ್ ಬರುತ್ತೆ ಅಥವಾ ಉ ಸೌಂಡ್ ಬರುತ್ತೆ, ಬ್ಲೌ ಬ್ಲೌ, ಬಟ್ ಅದನ್ನು ನಾವು ಹೇಳೋದಿಲ್ಲ. ಓಕೆ, ಸೊ ನೀವು ಜಸ್ಟ್ ಬ್ಲೋ ಅಂದ್ರೆ ಸಾಕು. Blow, flow, glow, grow, arrow, borrow. So ಇಲ್ಲಿ ಏನು ಸೌಂಡ್ ಬಂದಿದೆ ನಿಮಗೆ? O O O, right? Next ನೋಡಿ, no, show, slow, throw, follow. ಯಾವ ಸೌಂಡು ನಿಮಗೆ ಲಾಸ್ಟಿಗೆ ಕೇಳಿಸುತ್ತೆ? O O. Fellow, gallows. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Hollow, narrow, window, yellow. Okay, ಅದೇ ಥರ ಬಹಳಷ್ಟು ಪದಗಳಿದ್ದಾವೆ. Shallow, sorrow, swallow, tomorrow, widow, willow, meadow, mellow, morrow, narrow, pillow, shadow. So ಇಲ್ಲಿ ನೋಡಿ, ಹಾಗಾದ್ರೆ ಡಬ್ಲ್ಯೂನ ಅವಶ್ಯಕತೆ ಇಲ್ವಲ್ಲ, ನಾವು ಬರೀ ಓ ಇದ್ರೆ ಸಾಕಲ್ವಾ? ಡಬ್ಲ್ಯೂ ಇಲ್ಲ ಆದರೆ ಇರಬೇಕು ಡಬ್ಲ್ಯೂ. ಓಕೆ, ಇಲ್ಲಾಂದ್ರೆ ಬೇರೆ ಮೀನಿಂಗ್ ಆಗುತ್ತದು, ಹಾಗಾಗಿ ಡಬ್ಲ್ಯೂನ ಸೇರಿಸೋದು. ಬಟ್ ಆ್ಯಕ್ಚುಲಿ ಔ ಅಂತ ಸೌಂಡ್ ಬರುತ್ತೆ, ನಾವು ಓ ಅಂತ ಹೇಳಿದ್ರೆ ಸಾಕು. ಓಕೆ, ಸೊ ಈ ವರ್ಡ್ಸನ್ನು ಈಗ ಹೇಳಕ್ಕೆ ಟ್ರೈ ಮಾಡ ಟ್ರೈ ಮಾಡಿ ನೋಡೋಣ. ಇದನ್ನು ಹೇಗೆ ಹೇಳ್ತೀರಾ? ಏ ನಾನು ಹೇಳಿದ್ನಲ್ಲ ಈಗ ಜಸ್ಟ್ ಸುಮ್ಮನೆ ಸಿಂಪಲ್ ಅಲ್ವಾ ವರ್ಡ್ಸ್, ಇದನ್ನು ಹೇಳಿ. How do you pronounce this? Blow. This one flow, this one glow, ಇದು ಗ್ರೋ, ಇದು ಆರೋ, ಇದು ಬಾರೋ, ಇದು no, show, slow, throw, follow, fellow.
Gallows, hollow, marrow, window, yellow. Yeah, let's see these. Shallow, sorrow, swallow, tomorrow, widow, willow. Okay, next meadow. ಇದು mellow, morrow, narrow, pillow, shadow. ಎಲ್ಲರೂ ಕರೆಕ್ಟಾಗಿ ಹೇಳಿದ್ರ? ನೀವು ಕರೆಕ್ಟಾಗಿ ಹೇಳಿದ್ರೆ ನಿಮ್ಮ ರೀಡಿಂಗ್ ಚೆನ್ನಾಗಿದೆ ಅಂತ ಅರ್ಥ. ಓಕೆ, ಗೊತ್ತಾಯ್ತಲ್ಲ? Next will see O W ಅನ್ನೋದಕ್ಕೆ. ಈಗ ಇಲ್ಲಿ ಓ ಡಬ್ಲ್ಯೂ ಅನ್ನೋದಕ್ಕೆ ನಾವು ಏನು ಹೇಳಬೇಕು ಅಂತ ಹೇಳಿದ್ರೆ ನಾನು ಓ ಅಂತ ಹೇಳಬೇಕು ಅಂತ ಹೇಳಿದೆ sound, right? O, right? Okay, next ಬೇರೆ ಸೌಂಡ್ ಏನು ಬರುತ್ತೆ ಅಂತ ನೋಡೋಣ. ಓ ಡಬ್ಲ್ಯೂ ಬಂದಾಗ ನಿಮಗೆ ಬೇರೆ ಸೌಂಡ್ ಯಾವ್ದು ಬರುತ್ತೆ ಅಂತ ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, ಓ ಡಬ್ಲ್ಯೂ ಬಂದಾಗ ಔ ಅಂತಲೂ ಬರುತ್ತೆ. ಇದಕ್ಕಿಂತ ಮುಂಚೆ ನಾವೇನು ಹೇಳಿದ್ವಿ? O, glow, throw, flow, O O O. ಈಗ ಔ ಅಂತ ಇದೆ. ಔ ಔ ಅನ್ನೋ ಅಕ್ಷರ ಬಂದಾಗ ನೋಡಿ, ಖ ಔ ಖಾವ್, ನ್ ಔ ನಾವ್, ಬ ಔಲ್ ಬೌಲ್. ಬೌಲ್ ನಾವು ಎರಡು ಥರ ಹೇಳ್ಬೋದು, ಬೌಲ್ ಅಂತಲೂ ಹೇಳ್ಬೋದು. ವ ಔ ವಾವ್, ಅ ಔಲ್ ಔಲ್, ಹ ಔಲ್ ಹೌಲ್, ಔ ಔ ಔ. ಹಾಗೆ brown, crown, down, frown, town, drown, ಔ ಔ ಔ, ರೈಟ್? ಬಟ್ ಇಲ್ಲಿ ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ. ಇದು ಬೌಲ್ಸ್ ಅಂತ ಆಗುತ್ತೆ, ಬೌಲ್ಸ್, ಡಬ್ಲ್ಯೂ ಇ ಸೈಲೆಂಟ್ ಆಗುತ್ತೆ, ಬೌಲ್ಸ್. ಹಾಗೆ ಇದು ಅವ, ಪವ, ಫ್ಲವರ್, ಪೌಡರ್. ಈ ಪೌಡರ್ನ ನಾವು ಇಲ್ಲಿಗೆ ಹಾಕೊಳ್ಳಿ, ಔ ಔ. ಬಟ್ ಇ ಆರ್ ಇದೆ ಲಾಸ್ಟಿಗೆ, ಅದಕ್ಕೆ ನಾನು ಇಲ್ಲಿ ಹಾಕೊಂಡೆ. ಸೊ ಈ ಎರಡು ಅಕ್ಷರ, ಈ ಎರಡು ಪದ ನೀವು ಹೆಂಗೆ ಓದಬೇಕು? Power, flower. ಅದಾದಮೇಲೆ ಇಲ್ಲೇನಿದೆ? Shower, towel, tower. So one two three four five, ಈ ಐದು ಪದಗಳನ್ನು ನೀವು ಅವ ಅವ ಹೇಗೆ ಹೇಳಬೇಕು? ಅವ. ಅಲ್ಲಿ ಓ ಡಬ್ಲ್ಯೂ ಇದೆ. ಈ ಓ ಡಬ್ಲ್ಯೂ ಆದಮೇಲೆ ಇ ಆರ್ ಇರೋದ್ರಿಂದ, ಓ ಡಬ್ಲ್ಯೂ ಆದಮೇಲೆ ಇ ಆರ್ ಇರೋದ್ರಿಂದ ಅದು ಏನಾಗುತ್ತೆ? ಅವ ಅವ ಆಗುತ್ತೆ. ಅವ ರ್ ಲಾಸ್ಟಿಗೆ ರ್, ಫ್ಲವರ್. ಅಥವಾ ನೀವು ಬರೀ ಫ್ಲವರ್ ಅಂದ್ರೂ ಸಾಕು, ಆರ್ ಪ್ರೊನೌನ್ಸ್ ಮಾಡೋ ಅವಶ್ಯಕತೆ ಇಲ್ಲ ಇಂಗ್ಲೀಷಲ್ಲಿ. ಅವ, flower, powder, towel, tower, towel, shovel. Shovel ಇದೆಯಾ? ಹಾಂ, ಶವಲ್, ಓ ಡಬ್ಲ್ಯೂ ಬರಲ್ಲ, ಓ ವಿ ಇ ಬರುತ್ತೆ. ಶವಲ್, ಅದು shovel. Okay, yeah. So one two three four five ನಿಮಗೆ ಏನು ಸೌಂಡ್ಸ್ ಬರುತ್ತೆ? ಅವ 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 ಅಂತ ಬರುತ್ತೆ. Okay, got it? So ಈ ಥರ ವರ್ಡ್ಸು ತುಂಬ ಕನ್ಫ್ಯೂಸಿಂಗ್ ಆಗಿರುತ್ತೆ. ಬಟ್ ನೀವು ಅದೇ ಈಗ ಇಷ್ಟು ವರ್ಡ್ಸು ಈ ಸೌಂಡ್ಸಲ್ಲಿದೆ, ಇಷ್ಟು ವರ್ಡ್ಸು ಈ ಸೌಂಡಲ್ಲಿದೆ, ಆಮೇಲೆ ಇನ್ನಷ್ಟು ವರ್ಡ್ಸು ಓ ಸೌಂಡಲ್ಲಿದೆ. ಅದೆಲ್ಲನೂ ಬಿಡಿಸಿ ಪ್ರಾಕ್ಟೀಸ್ ಮಾಡಬೇಕು, ಅವಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಓಕೆ, ಈಗ ಬೇರೆ ವರ್ಡ್ಸ್ ನೋಡೋಣ. ನೆಕ್ಸ್ಟ್ ಕಾಂಬಿನೇಷನ್ ಯಾವುದು ಅಂತ. ಹಾಂ, ಇದನ್ನು ಟ್ರೈ ಮಾಡಿ first. So let's try to pronounce these words, right? Okay, so how you say this? Cow. This one ನಾವು ಇದು ಬೋಲ್ ಅಥವಾ ಬೌಲ್, ಇದು ವಾವ್, ಔಲ್, Howl, brown, crown, down, frown, town, drown, bowls. ಇದನ್ನು ಬೌಲ್ಸ್ ಅಂತ ಹೇಳಿ. ಪವರ್, ಫ್ಲವರ್, ಪೌಡರ್, ಇದು ಶವರ್, ಟವಲ್, ಟವರ್. ಓಕೆ, ಅರ್ಥ ಆಯ್ತಲ್ಲ? Very simple. ಕರೆಕ್ಟಾಗಿ ನಮಗೆ ಒಟ್ಟು ಓ ಡಬ್ಲ್ಯೂ ಬಂದಾಗ ಮೂರು ಥರದ ಸೌಂಡ್ ಬರುತ್ತೆ ಅಂತ ನೆನ್ಪಿಟ್ಕೊಂಡ್ರೆ ಆಯಿತು. ಎಲ್ಲಾದರೂ ಬರೆದಿಟ್ಕೊಂಡ್ರೆ ಒಂದು ಎರಡು ಮೂರು ದಿನ ನೀವು ಅದನ್ನು ನೋಡಿದ್ರೆ, ಹಾಂ, ಓ ಡಬ್ಲ್ಯೂ ಬಂದಾಗ ಮೂರು ಥರ ಸೌಂಡ್ ಬರುತ್ತೆ. ಅದರಲ್ಲಿ ಆಲ್ಮೋಸ್ಟ್ ನಾನು ನಿಮಗೆ ಈ ಅವು ಅಂತ ಬರೋ ಪದಗಳನ್ನು ಆಲ್ಮೋಸ್ಟ್ ಇಲ್ಲಿದೆ, ಓ ಅಂತ ಬರೋ ಪದಗಳು ಆಲ್ಮೋಸ್ಟ್ ನಾನು ಇದ್ರ ಹಿಂದೆ ನಿಮಗೆ ಕೊಟ್ಟಿದ್ದೀನಿ. ಓ ಓ ಅಂತ ಬರೋ ಪದಗಳು. ಓಕೆ, ಸೊ ಆ ಪದಗಳನ್ನು ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ರೈಟ್, ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ಥರದ್ದು ಬೇರೆ ಕಾಂಬಿನೇಷನಲ್ಲಿ ಭೇಟಿಯಾಗೋಣ. ಆ, ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ and thanks for watching this video. ಈ ವಿಡಿಯೋನೆಲ್ಲ ಕಡೆ ಶೇರ್ ಮಾಡಿ, ನಿಮಗೆ ಡೌಟ್ ಇದ್ರೆ ಕಮೆಂಟ್ಸ್ ಮಾಡಿ. And of course what else, yeah, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ subscribe. Okay, thanks again, bye.